ನಡೀಬೇಕು ಅಂತ. ಆ ಪರಿಷ್ಕರಣೆಯಲ್ಲಿ ಖಂಡಿತವಾಗಿಯೂ ನಮ್ಮ ತಾಲೂಕು ಆಸ್ಪತ್ರೆ ಏನಿದೆ ಅಲ್ಲಿಗೆ ಏನು ಅಗತ್ಯ ಇರುವಂಥ ಸಿಬ್ಬಂದಿ ಇದೆ, ಅಂದರೆ ಡಾಕ್ಟರ್ಸು, ಖಂಡಿತವಾಗಿಯೂ ಅದನ್ನು ನಾವು ಅದನ್ನು ಒದಗಿಸಿ ಕೊಡ್ತೀವಿ ಒದಗಿಸಿ ಕೊಡ್ತೀವಿ ಈಗ ಆಯ್ತಾ. ಎಲ್ಲೆಲ್ಲಿ ಈ ಥರ ವೇಕೆನ್ಸಿ ಆಗಿದೆ
ಆಯ್ತು ಸರ್, ಅದು ಏನಾಗಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ
ಆ ಚರ್ಚೆ ಮಾಡಿ ಉತ್ತರ ಕೊಡ್ಲಿ, ಉತ್ತರ ಕರೆಕ್ಟ್ ಕೇಳಿ ನೀವು.
ಇಲ್ಲ, ಒಂದು ನಿಮಿಷ ಮುಗಿಸ್ಬಿಡ್ತೀನಿ ಆನಂದ್ ಅವರೇ. ಆಮೇಲೆ ಉಳಿದಿರ್ತಕ್ಕಂಥದ್ದು ಬೀರೂರಿನ ಆಸ್ಪತ್ರೆಗೂ ಕೂಡ ಏನಿದೆ ಅಲ್ಲೂ ಕೂಡ ಸ್ವಲ್ಪ ವೇಕೆನ್ಸಿ ಆಗಿದೆ. ಅಲ್ಲಿ ಒಬ್ಬರು ಲೀವ್ ಮೇಲೆ ಹೋಗಿದ್ದಾರೆ. ನಮ್ಮ ಉದ್ದೇಶ ಮಾನ್ಯ ಸಭಾಧ್ಯಕ್ಷರೇ, ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲಿ ಈಗ ಒಂದು ಗೈನಕಾಲಜಿಸ್ಟು, ಒಂದು ಪೀಡಿಯಾಟ್ರಿಷಿಯನ್, ಒಂದು ಅನೆಸ್ಥೆಸಿಸ್ಟ್ ಇರ್ತಾರೆ. ಅದರಲ್ಲೂ ವೇಕೆನ್ಸೀಸ್ ಇದೆ. ನಾವು ಕಡ್ಡಾಯವಾಗಿ ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲೂ ಕೂಡ ಕನಿಷ್ಠ ಎರಡು ಗೈನಕಾಲಜಿಸ್ಟು, ಎರಡು ಪೀಡಿಯಾಟ್ರಿಷನ್ನು, ಎರಡು ಅನೆಸ್ಥೆಸಿಸ್ಟು ತರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಈಗ ಮಾಡ್ತಾ ಇದ್ದೀವಿ. ಪೋಸ್ಟ್ನ ಡಬಲ್ ಮಾಡ್ತೀವಿ ಅಲ್ಲಿ. ಯಾಕೆಂತ ಹೇಳಿದ್ರೆ ಇಪ್ಪತ್ನಾಲ್ಕು ಗಂಟೆ ನಮ್ಮ ತಾಲೂಕು ಆಸ್ಪತ್ರೆಗಳಲ್ಲಿ ಅಲ್ಲಿ ಸೇವೆ ಸಿಗಬೇಕು. ಅದನ್ನು ಕೂಡ ನಿಮ್ಮ ತಾಲೂಕು ಆಸ್ಪತ್ರೆ ಕೂಡ ಒದಗಿಸಿ ಕೊಡ್ತೀವಿ. ಮತ್ತೆ ನಿಮ್ಮ ಬೀರೂರು ಆಸ್ಪತ್ರೆ ಕೂಡ ಅಲ್ಲಿ ಆ ಮೂರು ಜನನು ಗೈನಕಾಲಜಿಸ್ಟು, ಅನೆಸ್ಥೆಸಿಸ್ಟು, ಪೀಡಿಯಾಟ್ರಿಷನ್ನು ಬರುವಂಥ ಅದನ್ನು ಕೂಡ ತರ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ ಅದನ್ನು ಕೂಡ ನಿಮಗೆ ಕೊಡಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಓಕೆ ಡಾಕ್
ಸಭಾ ಸಭಾಧ್ಯಕ್ಷರು ಏನಾಗಿದೆ ಅಂತ ಹೇಳಿದ್ರೆ ಬೀರೂರು ವಿಚಾರವಾಗಿ ಮಾನ್ಯ ಸಚಿವರು ಮಾತಾಡಿದ್ರು. ಸರ್, ತಮ್ಮ ಇಲಾಖೆಯಲ್ಲಿ ಒಂದು ಹೊಸ ನಿಯಮವನ್ನು ತಂದಿದ್ದೀರಾ. ಎಲ್ಲಿ ಸಹಜವಾಗಿ ಹೆರಿಗೆಗಳ ಸಂಖ್ಯೆ ಜಾಸ್ತಿ ಆಗಿರಲ್ಲ ಅಲ್ಲಿ ಗೈನಕಾಲಜಿಸ್ಟ್ ಪೋಸ್ಟ್ ತೆಗಿಬೇಕು ಅಂತೇಳಿ. ಗೈನಕಾಲಜಿಸ್ಟ್ ಪೋಸ್ಟ್ ಹೋದ ತಕ್ಷಣ ಅನಸ್ಥೆಸಿಸ್ಟ್ ಹೋಗುತ್ತೆ, ಪಿಡಿಯಾಟ್ರಿಕ್ ಪಿಡಿಯಾಟ್ರಿಷನ್ ಹೋಗುತ್ತೆ. ಆ ರೀತಿ ಬೀರೂರನ್ನ ಪಟ್ಟಿ ಮಾಡಿದ್ದೀರಾ. ಬೀರೂರು ವಿಚಾರವಾಗಿ ಹೇಳ್ತಕ್ಕಂಥದ್ದಾರೆ ಮಾನ್ಯ ಸಭಾಧ್ಯಕ್ಷ, ಹಿಂದೆ ಬೀರೂರು ಕ್ಷೇತ್ರ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿಯವರೇ ಆರೋಗ್ಯ ಸಚಿವರಾಗಿದ್ದು. ಅರವತ್ತೆಂಟನೇ ಇಸ್ವಿಯಿಂದನೂ ಕೂಡ ಬೀರೂರು ಆಸ್ಪತ್ರೆಯಲ್ಲಿ ಗೈನಕಾಲಜಿ ಇದ್ದಾರೆ, ಪಿಡಿಯಾಟ್ರಿಷಿಯನ್ ಇದ್ದಾರೆ, ಅನಸ್ಥೆಸಿಸ್ಟ್ ಇದ್ದಾರೆ. ಈಗ ಅದನ್ನ ತೆಗಿತಕ್ಕಂಥ ಪಟ್ಟಿನ ಮಾಡಿದ್ದೀರಾ. ಅದೇನಾರ ತೆಗಿ ಅದೇನಾರ ತೆಗೆದ್ರೆ ಆ ಭಾಗದ ಜನಗಳಿಗೆ ಬಹಳ ಕಷ್ಟ ಆಗುತ್ತೆ.
ಇಲ್ಲ, ನಾನು ಈಗಾಗಲೇ ಹೇಳಿದ್ದೀನಿ, ಬೀರೂರು ಆಸ್ಪತ್ರೆಗೆ ಆ ಮೂರು ಜನನೂ ಇರಬೇಕು.
ಇರ್
ಯಾಕಂದ್ರೆ ಒಬ್ಬರೇ ಇದ್ರೆ ಅದು ಸಹಾಯ ಪ್ರಯೋಜನ ಆಗೋದಿಲ್ಲ. ಒಂದು ಗೈನಕಾಲಜಿಸ್ಟ್ ಇದ್ದು ಅನೆಸ್ಥೆಸಿಸ್ಟ್ ಇಲ್ಲದೆ ಹೋದ್ರೆ ಅವಾಗ ಅವ್ರು ಸರ್ವಿಸಸ್ ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ಮೂರು ಜನ ಬರೋ ಥರ ಮಾಡ್ಕೊಡ್ತೀವಿ ಬೀರೂರಿಗೆ.
ಇಲ್ಲ ಸರ್, ಈಗ ಮೂರು ಜನನೂ ಇದ್ರು ನಿಮ್ಮಲ್ಲಿ ಅದನ್ನ ತೆಗಿತಕ್ಕಂಥ ಹಿಂದೆ ಕಳೆದ ವರ್ಷದ ಹೆರಿಗೆ ಹೆರಿಗೆ ಪಟ್ಟಿ ತಗೊಂಡಿದ್ದೀರಾ. ಆ ಹೆರಿಗೆ ಪಟ್ಟಿಯಲ್ಲಿ ಕಳೆದ ವರ್ಷ ಒಬ್ರು ಗೈನಕಾಲಜಿಸ್ಟ್ ಬಂದ್ರು ಸರ್, ಒಂದ್ ನಿಮಿಷ, ಗೈನಕಾಲಜಿಸ್ಟ್ ಬಂದ್ರು.
ನಾನೀಗ ಸದನದಲ್ಲೇ ಹೇಳ್ತಾ ಸದನದಲ್ಲೇ
ಆ ಗೈನಕಾಲಜಿಸ್ಟು ರಜೆ ಮೇಲೆ ಹೊರಗೋದ್ರು. ಹಾಗಾಗಿ ಅಲ್ಲಿ ಗೈನಕಾಲಜಿಸ್ಟ್ ವೇಕೆಂಟ್ ಉಳಿತು. ಅದನ್ನ ಇಟ್ಕೊಂಡು ಇದು ತೆಗಿಬೇಕು ಅಂತಕ್ಕಂಥ ಪ್ರಸ್ತಾವನೆ ತಮ್ಮ ಇಲಾಖೆಯಲ್ಲಿದೆ. ದಯವಿಟ್ಟು ತಮ್ಮಲ್ಲಿ ಒತ್ತಾಯ ಮಾಡ್ತೀನಿ, ತೆಗಿಬೇಡಿ.
okay
ನಾನೀಗ ಹೇಳ್ತಾ ಇದ್ದೀನಲ್ಲ, ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ, ತೆಗೆಯೋ ಪ್ರಶ್ನೆ ಬರಲ್ಲ ಇನ್ನು.
Okay, thank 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 you sir.
ನಾನು ಮೂರು ಜನ ನಿಮ್ಮ ಆಸ್ಪತ್ರೆಯಲ್ಲಿ ಇರೋ ಥರ ಬೀರೂರಲ್ಲೂ ಮಾಡ್ಕೊಡ್ತೀನಿ, ಮತ್ತು ನಿಮ್ಮ ಕಡೂರಲ್ಲಿ ಇಬ್ಬರಿಬ್ರು ಇರೋ ಥರ ಮಾಡ್ಕೊಡ್ತೀನಿ, ಆಯ್ತಾ?
ಆಯ್ತು, ಡೆಫಿನೆಟ್ಲಿ
ಸೊ ಅದಕ್ಕೂ ಅದನ್ನು
doctor Avinash Umesh,
sir, ದಯವಿಟ್ಟು ದಯವಿಟ್ಟು
ಮಾಡಿಸ್ಕೊಡ್ತೀವಿ. ಆಮೇಲೆ ರಿಪೇರಿ ಸ್ವಲ್ಪ ಅನುದಾನ ಕೂಡ ಕೇಳಿದ್ದೀರಾ, ಅದನ್ನು ಈ ವರ್ಷದ ಯೋಜನೆ ಈಗ ತಯಾರು ಫೈನಲೈಸ್ ಆಗ್ತಾ ಇದೆ.
ಆಯ್ತು. ಕ್ವಾರ್ಟರ್ಸ್ಗಳು, ಡಾಕ್ಟರ್ಸ್ ಕ್ವಾರ್ಟರ್ಸ್ ಸರ್.
ಆ ರಿ ಆ ರಿಪೇರ್ಸ್ಗೂ ಕೂಡ ನಾವು ಡಾಕ್ಟರ್ ಕ್ವಾರ್ಟರ್ಸ್ಗೆ ಮತ್ತು ಇನ್ನದಕ್ಕೆಲ್ಲ ರಿಪೇರಿಗೆ ಅದನ್ನು ಕೂಡ ಸ್ವಲ್ಪ ದುಡ್ಡನ್ನು ನಾನು ಕೊಡ್ಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
doctor Avinash Jadhav.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದೇ ಒಂದೇ ನಿಮಿಷ. ಈ ಮೊನ್ನೆ ಮ- ಮ- ಮೊನ್ನೆ ನಡೆದಂಥ
ಇಲ್ಲ, ಜಾಸ್ತಿ ಅಮೌಂಟ್ ಇಲ್ಲ, ಅದು ರಿಪೇರಿಸ್.
ಓಕೆ,
ಇತ್ತೀಚೆಗೆ ನಡೆದಂಥ ಟ್ರಾನ್ಸ್ಫರ್ಸ್ ವರ್ಗಾವಣೆ ಏನಿದೆ, ನೀವು ಭಾಳ ಹತ್ತು ಇಪ್ಪತ್ತು ವರ್ಷದಿಂದ ಇದ್ದಂಥ ಡಾಕ್ಟರ್ಗಳನ್ನು ಚೇಂಜ್ ಮಾಡಿದ್ದೀರಿ, ಆಯಿತು.
ಅದಾದ ಮತ್ತೆ ಈಗ
ಬದಲಿಗೆ ಅವ್ರು ಹೇಳ್ದಾಗೇನೆ ನೀವು ಹಾಕ್ಕೊಡ್ದೇ ಇದ್ರೆ, ಈಗ ಟ್ರಾನ್ಸ್ಫರ್ ಆಗಿ ನೋಡಿ ಒಂದೊಂದು ತಿಂಗಳಾಯ್ತು, ಇಲ್ವೇ ಇಲ್ಲ. ಅನಸ್ತೀಶಿಯಾ ಇಲ್ಲದೆ ಇದ್ದರೆ ನಿಮ್ಮ ಸರ್ಜನ್ನು ಕೆಲಸ ಮಾಡ್ಲಿಕ್ಕಾಗಲ್ಲ, ಗೈನಕಾಲಜಿಸ್ಟು ಕೆಲಸ ಮಾಡ್ಲಿಕ್ಕಾಗೋದಿಲ್ಲ. ನಮ್ಮ ತಾಲೂಕ್ ಲೆವೆಲ್ ಹಾಸ್ಪಿಟ್ಲು ಐವತ್ತು ಐನೂರು ಸಾವಿರ ಒ ಪಿ ಡಿ ಇರುವಂಥ ಹಾಸ್ಪಿಟ್ಲ್ಗಳಿಗೆ ನೀವು ನಿರ್ಜನ ಮಾಡಿ ಹಾಕಿದ್ದೀರಿ. ಸೀನಿಯರ್ ಸ್ಟಾಫ್ ನರ್ಸ್ಗಳನ್ನು ಚೇಂಜ್ ಮಾಡಿದ್ದಾರೆ, ಬದಲಿಗೆ ಹಾಕಲಿಲ್ಲ. ಹಾಗಾದರೆ ಆಸ್ಪತ್ರೆ ಕಥೆ ಏನು? ಒಂದೊಂದು ದಿನನೂ ಅತಿ ಮುಖ್ಯ ಮಾನ್ಯ ಸಚಿವರೇ, ನಿಮ್ಗೆ ಗೊತ್ತಿದೆ, ದಲಿತರು ಬಡವರು ನರ್ಸಿಂಗ್ ಹೋಮಿಗೆ ಹೋಗ್ಲಿಕ್ಕಾಗಲ್ಲ, ತುಂಬ ಕಾಸ್ಟ್ಲಿ ಇದೆ ಈಗ.
ಆಯಿತು
ಹಾಗಾಗಿ ನಮ್ಮ ಸರ್ಕಾರಿ ಆಸ್ಪತ್ರೆ ಈಗ ನೀವು ಟ್ರಾನ್ಸ್ಫರ್ ಮಾಡಿದ್ದೀರಿ, ಅವ್ರು ಬರಲ್ಲ, ಚಾರ್ಜ್ ತೊಗೊಂಡು ರಜೆ ಹಾಕಿ ಹೋಗ್ಬಿಟ್ಟಿದ್ದಾರೆ. ಅವರು ಕೇಳಿದ್ರೆ ಹೇಳ್ತಾರೆ ನಾವು ಬರೋದಿಲ್ಲ, ಏನಾದರೂ ಆಗಲಿ ನೋಡೋಣ ಅಂತ.
ಆಯ್ತು, ಈಗ ಸಬ್ಜೆಕ್ಟ್ ಬೇರೆ ಆಯ್ತು, ಅದು ಮತ್ತೆ ಚರ್ಚೆ ಮಾಡೋದು ಕಚೇರಿಯಲ್ಲಿ
ಇದು ಇವ್ರಿಗೆ ಏನು ಮಾಡ್ತೀರಿ ನೀವು?
ನೋಡಿ ಮಾನ್ಯ ಸಭಾಧ್ಯಕ್ಷರೇ, ಒಂದ್ ಕಡೆ ಕೊರತೆ ಆಗಿದ್ರೆ ಇನ್ನೊಂದ್ ಕಡೆ ಅದರಿಂದ ಲಾಭನೂ ಆಗಿರ್ತದೆ.
ಬಂದು ಕರೆದು ಚರ್ಚೆ ಮಾಡಿ.
ಯಾಕೆಂದ್ರೆ ಈ ಡಾಕ್ಟರ್ಸ್ ಎಲ್ಲೊಂದ್ ಕಡೆ ಹೋಗಿರ್ತಾರೆ, ನರ್ಸ್ ಎಲ್ಲೊಂದ್ ಕಡೆ ಹೋಗಿರ್ತಾರೆ. ಸೊ ಎಷ್ಟು ಎಷ್ಟೋ ಕಡೆ ಅದು ಅದರ ಪ್ರಯೋಜನ ಅನುಕೂಲ ಆಗಿದೆ. ನಿಮ್ಗೆ ಅನಾನುಕೂಲ, ನಿಮ್ಮ ಕ್ಷೇತ್ರಕ್ಕೆ ಅನಾನುಕೂಲ ಆಗಿದೆ, ನನಗೂ ಕೂಡ ಗೊತ್ತಿದೆ. ಅದನ್ನ ಈಗಾಗಲೇ ಹೇಳಿದ್ನಲ್ಲ, ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲಿ ನಾವು ಏನ್ ಮಾಡ್ತಾ ಪರಿಷ್ಕರಣೆ ಮಾಡ್ತಾ ಇದೀವಿ. ಅನೇಕ ಕಡೆ ಎಲ್ಲಿ ಕೆಲಸನೇ ಇಲ್ಲದೆ ಇರ್ತಕ್ಕಂಥ ಹುದ್ದೆಗಳಲ್ಲಿ ಗೈನಕಾಲಜಿಸ್ಟು ಅಲ್ಲೇನು ಹೆಚ್ಚು ಹೆರಿಗೆಗಳು ಆಗ್ತಾ ಇಲ್ಲ, ಏನೂ ಇಲ್ಲ, ಅಲ್ಲಿ ಅಲ್ಲಿ ಇರ್ತಾರೆ. ಅಂತ ಸಮುದಾಯ ಆರೋಗ್ಯ ಕೇಂದ್ರಗಳೆಲ್ಲ ಇರ್ತಾರೆ. ಅಲ್ಲಿ ತಿಂಗಳಿಗೆ ಹತ್ತು ಹದಿನೈದು ಇಪ್ಪತ್ತು ಡೆಲಿವರಿ ಮಾಡ್ತಾರೆ.
ಆಯಿತು,
ಅದಕ್ಕೆ ಅಂಥ ಕಡೆ ಅದನ್ನು ಶಿಫ್ಟ್ ಮಾಡಿ ನಾವು ತಾಲೂಕು ಆಸ್ಪತ್ರೆಗಳು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಡಿಬೇಕು, ಆ ರೀತಿಯ ವ್ಯವಸ್ಥೆಯನ್ನು ತರ್ತಕ್ಕಂಥ ನಿಮ್ಮ ತಾಲೂಕು ಆಸ್ಪತ್ರೆ ಕೂಡ ಸೇರ್ಕೊಳ್ತದೆ. ಕರ್ನಾಟಕದ ಎಲ್ಲ ತಾಲೂಕು ಆಸ್ಪತ್ರೆಗಳು ಕೂಡ ಸೇರ್ಕೊಳ್ತದೆ.
ಇಲ್ಲ ಇಲ್ಲ ಕೂತ್ಕೊ.
ಅದನ್ನು ತರ್ತಕ್ಕಂಥದ್ದು ನಾವು ಮಾಡ್ತಾ ಇದ್ದೀವಿ.
ಒಂದು ಸೆಕೆಂಡ್ ಅಲ್ಲ, ಒಂದು ಸೆಕೆಂಡ್ ಅವರ ಹತ್ರ.
ಡಾಕ್ಟರ್ ಅವಿನಾಶ್ ಉಮೇಶ್ ಜಾಧವ್
ನೀವು ಖಂಡಿತವಾಗಿ ಸ್ವಲ್ಪ ಕೆಲವು ಕಡೆ ಅನಾನುಕೂಲ ಆಗಿದೆ,
ಮಾನ್ಯ
ಎಸ್
ಅದನ್ನು ಕೂಡ ಸರಿಪಡಿಸ್ತೀವಿ.
ಮಾನ್ಯ ಆರೋಗ್ಯ ಸಚಿವರೇ, ನಮ್ಮ ಆರೋಗ್ಯ ಸಚಿವರೇ,
ಮಂತ್ರಿಗಳೇ, S D Revanna S D Revanna S D
ಸಭಾಧ್ಯಕ್ಷರೇ,
ಮೂಡುಬಿದ್ರೆ ಮೂಡುಬಿದ್ರೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಗೈನಕಾಲಜಿಸ್ಟ್ ಯಾರಿಲ್ಲ.
ಇದು ಪ್ರಶ್ನೆ ಚರ್ಚೆ ಅಲ್ಲ. ಮತ್ತೆ ಇವತ್ತು ಶನಿವಾರ, ನಿನ್ನೆ ಅದೆಲ್ಲ ಹನ್ನೊಂದು ಗಂಟೆ ತನಕ ಮಾಡ್ಬೋದು, ಇವತ್ತು ಅದು ಕೂಡ ಇಲ್ಲ, ಅದು ಮುಟ್ಟು ಮುಕ್ಕೊಳಿಸ್ಬೇಕ.
ಗೈನಕಾಲಜಿಸ್ಟ್ ಮೂಡುಬಿದ್ರೆ ಸಮುದಾಯ ಆರೋಗ್ಯ ಕೇಂದ್ರ
ಮಾನ್ಯ ಸಭಾಧ್ಯಕ್ಷರೇ, ಅಧ್ಯಕ್ಷರು
ದೊಡ್ಡನಗೌಡ ಎಚ್ ಪಾಟೀಲ್.
ಯಾರಿಲ್ಲ. ಅಲ್ಲಿ ಡೆಂಟಲ್ ಡಾಕ್ಟರ್
ಅಧ್ಯಕ್ಷರು ಒಳ್ಳೆ ತೃಪ್ತಿದಾಯಕವಾದಂಥ ಉತ್ತರ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡಿಕೊಡ್ಬೇಕು ಅಂತ
ಆಯ್ತು, ಮಾ ಪ್ರಶ್ನೆ ಬೇರೆ, ಅದಕ್ಕೆ
ಇಡೀ ಆಸ್ಪತ್ರೆಯನ್ನ
ಅವರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೇನೆ.
ಧನ್ಯವಾದಗಳೊಂದು ಬೇರೆ ಎಂತ ಮಾಡಲಿ.
Sir, ಇಡೀ
Thank you ಅಧ್ಯಕ್ಷರು.
ದೊಡ್ಡನಗೌಡ ಪಾಟೀಲ್ ಆಯ್ತು, ಓಕೆ
ಆಸ್ಪತ್ರೆಯನ್ನ ಒಬ್ಬ ಡೆಂಟಲ್ ಡಾಕ್ಟರ್ ಅಧಿಕಾರಿಯಾಗಿ ನೋಡ್ತಾ ಇದ್ದಾರೆ. ಅಲ್ಲಿ ಗೈನಕಾಲಜಿಸ್ಟ್ ಇಲ್ಲ, ಯಾರಿಲ್ಲ.
ಸನ್ಮಾನ್ಯ
ಆಯ್ತು.
ಮೂಡುಬಿದ್ರೆ ಸಮುದಾಯ ಆರೋಗ್ಯ ಕೇಂದ್ರ
ಸಭಾಧ್ಯಕ್ಷರೇ,
ಅದೇ ಮಂತ್ರಿ ಅವರೇ, ಸಂಪದ ಉತ್ತರ ಮತ್ತೆ ಮಂತ್ರಿ ಅವರೇ
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾಲ್ಕುನೂರ ತೊಂಬತ್ನಾಲ್ಕನೇ ಪ್ರಶ್ನೆಯನ್ನು ಮಾನ್ಯ ಆರೋಗ್ಯ ಸಚಿವರು ಕೇಳಕ್ಕೆ ಬಯಸ್ತೇನೆ.
ಮಂತ್ರಿ ಅವರೇ ಅದಕ್ಕೆ ಉತ್ತರ ಕೊಡಬೇಡಿ, ಆಫೀಸ್ಗೆ ಹೋಗಿ ಮಾತಾಡಿ. ದೊಡ್ಡನಗೌಡ ಎಚ್ ಪಾಟೀಲ್ ಓಕೆ.
ಕೇಳಿದ್ದೀನಿ ಸರ್ ನಾನು.
ಮಾತಾಡ್ಲಿಕ್ಕೆ ಬಿಡುದಿಲ್ಲ ಮಾರ್ರೆ, ಒಂದು ಸಣ್ಣ ಸಮಸ್ಯೆಗಳನ್ನು ಹೇಳಲಿಕ್ಕೆ ಬಿಡುದಿಲ್ಲ.
ದೊಡ್ಡನಗೌಡ ಎಚ್ ಪಾಟೀಲ್, ನಿಮಗೆ ಸಮಸ್ಯೆ ಸಣ್ಣದು, ನನಗಿಲ್ಲಿ ದೊಡ್ಡದಾಗಿದೆ ಕೂತ್ಕೊಂಡು ಅವನಿಗೆ. ಆಯ್ತು, ಅದು ಮತ್ತೆ ಆಫೀಸಲ್ಲಿ ಹೋಗಿ ಕೇಳಿ ಅಲ್ಲ, ಮತ್ತೆ ಕೆಚ್ಚರಿಗೆ ಮಾತಾಡ್ಲಿಕ್ಕೆ ಆಗುದಿಲ್ವಾ? ಯಾರು ಎದ್ದು ನಿಂತಾಗ ನಮ್ಗೆ ನೆನಪಾಗಿ ನಾವು ಎದ್ದುಕೊಂಡು ನಿಂತು ಅಂತ ಹೇಳಿದ್ರೆ.
ಮಾನ್ಯ ಸಭಾ ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಧ್ಯಕ್ಷ ಉತ್ತರವನ್ನು ಒದಗಿಸಿದ್ದಾರೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರಗಾಗಿ ಈಗಾಗಲೇ ಹನುಮಸಾಗರ ಹೋಬಳಿ ಮಟ್ಟದಲ್ಲಿ ದೊಡ್ಡ ಹಾಸ್ಪಿಟ್ಲನ್ನು ಕಟ್ಟಿಸಿದ್ದೇವೆ. ಮೂರು ವರ್ಷ ಆಗಿದೆ ಉದ್ಘಾಟನೆ ಆಗಿ, ಆದರೆ ಅಲ್ಲಿ ಒಬ್ಬರು ಕೂಡ ಡಾಕ್ಟರ್ಸ್ ಇಲ್ಲ. ನಾನು ನಾನು ಬಂದು ಎರಡು ಎರಡೂವರೆ ವರ್ಷ ಆದರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೇನೆ. ಯಾವಾಗ ಕೇಳಿದ್ರು ಪರಿಶೀಲನೆ ಇದೆ, ನಾವು ಎಫ್ ಡಿ ಕಳಿಸಿದ್ದೇವೆ, ಆಗಿ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಹೊರತು ಇನ್ನೂವರೆಗೂ ಯಾವುದೂ ಆಗಿಲ್ಲ.
ಓಕೆ,
ಕಟ್ಟಡ ಆಗಿದೆ, ಎಲ್ಲವೂ ಇದೆ, ಆದರೆ ಡಾಕ್ಟರ್ಸ್ ಕೊರತೆ ಭಾಳಷ್ಟಿದೆ.
ಆಯ್ತು.
ದಯವಿಟ್ಟು ನೀವು ಯಾವಾಗ ನೀಗಿಸ್ಕೊಡ್ತೀರಿ ಅಂತಕ್ಕಂಥ ಭಾಳ ಸ್ಪಷ್ಟವಾಗಿ ಹೇಳ್ಬೇಕು ಅಂತೇಳಿ ಮಾನ್ಯ ಸಚಿವನ ಕೇಳೋದಕ್ಕೆ ಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಇಲ್ಲಿ ಇರ್ತಕ್ಕಂಥ ಏನು ಆಸ್ಪತ್ರೆ ಇದೆ, ಇದು ಮೇಲ್ದರ್ಜೆಗೇರಿಸುವಂಥ ಸಮುದಾಯ ಆರೋಗ್ಯ ಕೇಂದ್ರ. ಏನಾಗಿದೆ ಮಾನ್ಯ ಅಧ್ಯಕ್ಷರೇ, ಈಗ ಇರುವಂಥ ಆಸ್ಪತ್ರೆಗಳಲ್ಲಿ ಹುದ್ದೆಗಳಲ್ಲೂ ಕೊರತೆ ಇದೆ. ನಮ್ಮ ಎಲ್ಲ ಎಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹೊಸ ಹೊಸ ಆಸ್ಪತ್ರೆಗಳು ನಿರ್ಮಾಣ ಮಾಡೋದ್ರಲ್ಲಿ ಆಸಕ್ತಿ ಹೆಚ್ಚು. ಈ ಥರ ಸುಮಾರು ನಮ್ಮ ರಾಜ್ಯದಲ್ಲಿ ಮೂವತ್ತು ಆಸ್ಪತ್ರೆಗಳಿದೆ ಮೇಲ್ದರ್ಜೆಗೆ ಏರಿರೋದು. ಆದರೆ ಅಲ್ಲಿ ಪೋಸ್ಟ್ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋದಿಲ್ಲ, ಕೇವಲ ಸಿವಿಲ್ ವರ್ಕ್ ಮಾತ್ರ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ಬಿಡೋದು, ಬಿಲ್ಡಿಂಗ್ ಕಟ್ಬಿಡೋದು. ಆಮೇಲೆ ಅದಕ್ಕೆ ಎಕ್ವಿಪ್ಮೆಂಟ್ ಇರೋದಿಲ್ಲ, ಡಾಕ್ಟರ್ಸ್ ಇರೋದಿಲ್ಲ. ಅದಕ್ಕೆ ಮತ್ತೆ ನಾವು ಸ್ಯಾಂಕ್ಷನ್ ತಗೊಳ್ಳೋದಕ್ಕೆ ಅದನ್ನು ನಾವು ಕಳಿಸ್ಬೇಕಾಗ್ತದೆ. ಈಗ ಅದು ಅಲ್ಲಿ ಒಟ್ಟಾರೆ ಸುಮಾರು ಈ ಥರ ಒಂದು ಮೂವತ್ತಕ್ಕಿಂತ ಹೆಚ್ಚು ಆಸ್ಪತ್ರೆಗಳಿದೆ ಕರ್ನಾಟಕದಲ್ಲಿ. ಅದು ಕಲ್ಯಾಣ ಕರ್ನಾಟಕ ಭಾಗದ ಒಂದು ಒಂದಿದೆ, ಈ ಇತರ ಆಸ್ಪತ್ರೆಗಳು ಕೂಡ ಇದೆ. ಅದಕ್ಕೆ ನಾವು ಈಗ ಇದನ್ನು ಸೇರಿಸ್ಕೊಂಡಿದ್ದೀವಿ, ಸಿಬ್ಬಂದಿ ಮತ್ತು ಸಲಕರಣೆಗಳು ಕೊಡಬೇಕು ಅಂತ ಸೇರಿಸ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಇದರಲ್ಲೂ ಕೂಡ ಕ್ಯಾಬಿನೆಟಲ್ಲೂ ಕೂಡ ಈ ಇದನ್ನು ಅಪ್ರೂವಲ್ ಆಗಿದೆ. ಈಗ ಎಫ್ ಡಿಗೆ ನಾವು ಕಳಿಸ್ತಾ ಇದ್ದೀವಿ. ಕಳಿಸಿ ಅನುಮೋದನೆ ತಗೊಂಡು ನಿಮ್ಗೆ ಅದನ್ನು ಮಾಡ್ಕೊಡ್ತೀನಿ, ಆದಷ್ಟು ಶೀಘ್ರಗತಿಯಲ್ಲಿ ಮಾಡ್ಕೊಡ್ತೀನಿ ಇದನ್ನು.
ಎಫ್ ಟಿ ಎಲ್ ಇದೆ ಸರ್. ಅಲ್ಲ ಸರ್, ನೀವು ಇಕ್ವಿಪ್ಮೆಂಟ್ಸ್ ಕೊಡ್ತಕ್ಕಂಥ ಇದು ಇಲ್ಲ, ಯಾಕಂದ್ರೆ ನಮ್ಮ ಕೈಕಾಡಿ ಬೇಲಿ ನಾವು ತಗೊಳ್ತೀವಿ ಅದನ್ನು. ಬಟ್ಟು ಸಮಸ್ಯೆ ಏನಾಗ್ತಿದೆ ಅಂತ ಹೇಳಿದ್ರೆ ದೊಡ್ಡ ಒಂದು ಹೋಬಳಿ ಆಗಿರೋದ್ರಿಂದ
ಈಗ ಎಫ್ ಎಫ್ ಡಿಗೆ ಪ್ರಸ್ತಾವನೆ ಕಳಿಸಿದ್ದೀನಿ. ನಮಗೆ ಇದು ಇದು ನಮಗೆ ಪರ್ಮಿಷನ್ ಕ್ಯಾಬಿನೆಟ್.
ಎರಡೂವರೆ ವರ್ಷದಿಂದ ಬರೀ ಇದನ್ನೇ ಕೇಳಕತ್ತೀವಿ ಸರ್ ನಾವು, ದಯವಿಟ್ಟು.
ಈಗ ಹೊಸ ಹುದ್ದೆ ಸೃಷ್ಟಿ ಮಾಡೋದು ಗೊತ್ತಲ್ಲ ನಿಮಗೆ, ಹೊಸ ಹುದ್ದೆಗಳು ಈಗ ರಚನೆ ಆಗಬೇಕು, ಹೊಸ ಪೋಸ್ಟ್ ತಗೊಳ್ಳೋದಕ್ಕೆ ನಾವು ಸ್ಯಾಂಕ್ಷನ್ ತಗೋಬೇಕು.
ಅದ್ರ ಜೊತೆಗೆ
ಸೊ ಹೊಸ ಪೋಸ್ಟ್ ಸ್ಯಾಂಕ್ಷನ್ ತಗೋ ಎಫ್ ಡಿ ಅಪ್ರೂವಲ್ ಬೇಕಾಗ್ತದೆ. ಆದರೆ ಇದನ್ನ ಖಂಡಿತವಾಗಿಯೂ ಇದು ಆಗ್ತದೆ. ಇದು ಶೀಘ ಶೀಘ್ರವಾಗಿ ಮಾಡ್ಕೊಡ್ತೀನಿ, ಆದಷ್ಟು ಬೇಗ, ಆದಷ್ಟು ಬೇಗ.
ಅದು ಯಾವಾಗಂತ ಒಂದು ಕಾಲಮಿತಿ ಬೇಕಲ್ಲ ಸರ್ ಅದಕ್ಕೆ. ಅಲ್ಲಿ ಎರಡು ವರ್ಷದಿಂದ ಅದೇ ಆಗ್ತಾ ಇದೆ.
ನಾನು ಕೂಡ ಇದರ ಹಿಂದೆ ಇದ್ದೀನಿ, ಆದಷ್ಟು ಬೇಗ ನಿಮ್ಗೆ ಇದನ್ನು ಮಾಡಿಸ್ಕೊಡ್ತೀನಿ.
ಅಲ್ಲಿ ದಿವಸ ಒಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಬಿಲ್ಡಿಂಗ್ ತೋರಿಸಿ ಟಿ ವಿ ಒಳಗೆ ಬರೀ ಬರ್ತಾ ಇದೆ, ಏನು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಆಪಾದನೆ.
ಇದೆಲ್ಲ ಮಾನ್ಯ ಸಭಾಧ್ಯಕ್ಷರೇ, ಕಟ್ಟುವ ಸಮಯದಲ್ಲೇ ನಾವು ಎಲ್ಲ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೇದು. ಇಲ್ಲದೆ ಹೋದ್ರೆ ನಾವು ಕಟ್ಬಿಡೋದು, ಆಮೇಲೆ ಇದೆಲ್ಲ ಹೋಗೋದು, ಇದ್ರ ಹಿಂದೆ ಹೋಗೋದು.
ಇದು ಆಗಿಬಿಟ್ಟಿದೆ ಹಿಂದೆ, ಈಗ ಆಗಿದೆ. ಮೊನ್ನೆ ಗುಲ್ಬರ್ಗದಲ್ಲಿ ನಡೀತಕ್ಕ ಸಚಿವ ಸಂಪುಟದಲ್ಲಿ ತಾವು ಇದನ್ನು
ಆದರೆ ನಾವು ಕೂಡ ಇದನ್ನ ಮಾಡಿಸ್ಲೇಬೇಕಾಗ್ತದೆ. ಇದು ಕೆಲವು ಕಡೆ ಅದು ಅಗತ್ಯ ಇಲ್ಲದೆ ಇರೋ ಕಡೆ, ಅಗತ್ಯ ಇಲ್ಲದೆ ಇರತಕ್ಕಂಥ ಸ್ಥಳಗಳು ಕೂಡ ಕಟ್ಟಿದ್ದಾರೆ. ಅದನ್ನ ಹೊರತುಪಡಿಸಿ ಇದು ಬೇಕಾಗಿರುವಂಥ ಸ್ಥಳ ಖಂಡಿತವಾಗಿ ಇದು ಆಗ್ತದೆ.
ಅದ್ರ ಜೊತೆಗೆ
ಓಕೆ ಓಕೆ
ಆದಷ್ಟು ಬೇಗ ಮಾಡ್ಕೊಡ್ತೀವಿ.
ಅದ್ರ ಜೊತೆಗೆ ಮೊನ್ನೆ ಒಂದೇ ಮಿನಿಟ್ಸ್, ಅದ್ರ ಜೊತೆಗೆ ನಮ್ಮ ಕುಷ್ಟಗಿ ತಾಲೂಕು ನಮ್ಗೆ ಗೊತ್ತಿದೆ, ಕುಷ್ಟಗಿ ಆಸ್ಪತ್ರೆಯಲ್ಲಿ ಏಳ್ನೂರ ಐವತ್ತರಿಂದ ಮುನ್ನೂರು ಹೆರಿಗೆಗಳಾಗ್ತವೆ. ಬರೀ ಕುಷ್ಟಗಿ ಅಷ್ಟೇ ಅಲ್ಲ, ಪಕ್ಕದಲ್ಲಿರ್ತಕ್ಕಂಥ ಹುನಗುಂದ, ಗಜೇಂದ್ರಗಡ, ಯಲಬುರ್ಗಾ ಎಲ್ಲ ಇದು ಕೂಡ ಬರ್ತವೆ ಅಲ್ಲಿಗೆ. ಒಬ್ಬರು ಡಾಕ್ಟರ್ಸ್ ನಮ್ಮಲ್ಲೇ ಇಲ್ಲ ನೋಡಿ. ನಿಮ್ಮ ಒಂದೇ ತಂದಿದ್ದೀನಿ ಪಟ್ಟಿ ಅಂದ್ರೆ ದಯವಿಟ್ಟು ತಮ್ಮ ಮುಂದೆ ತಮ್ಮ ಗಮನಕ್ಕೆ ತರಬೇಕು ಅಂತೇಳಿ. ಮುಖ್ಯ ವೈದ್ಯಾಧಿಕಾರಿಗಳು ಒಂದಿದೆ, ಒಂದು ಅವರು ಇಲ್ಲ. ತುರ್ತು ಚಿಕಿತ್ಸಾ ವೈದ್ಯರು ಮೂರಿದೆ, ಒಬ್ಬರು ಇಲ್ಲ. ಜನರಲ್ ಮೆಡಿಸಿನ್ ಒಬ್ಬರೂ ಇಲ್ಲ. ಒಟ್ಟಾರೆ ಯಾವುದೂ ಇಲ್ಲ ಇಲ್ಲ ಅಂತಕ್ಕಂಥದ್ದಿದೆ. ಹಿಂದೆ ಪಡೆದಿದ್ದೀರಿ ಅಂತಕ್ಕಂಥದ್ದನ್ನು ಕೇಳಿದೆ. ನಮ್ಮ ಮುದೇನೂರು ಒಬ್ಬರು ಎಂ ಬಿ ಬಿ ಎಸ್ ಇಲ್ಲ ನಮ್ಮ ಮೇಲೆ ಯಾವ ಯಾವ ಆಸ್ಪತ್ರೆಯಲ್ಲಿ ಕೂಡ ಬರೋಕೆ ಅವ್ರು ತಯಾರಾಗಿದ್ದಾರೆ. ನೀವು ಇಲ್ಲಿಂದ ಕಳಿಸ್ಬೇಕು ಅಂತಕ್ಕಂಥದ್ದು ಹೇಳಿದ್ರೆ ಇಲ್ಲಿ ಅದು ಎಲ್ಲಿಗೆ ಹಾಕಿಬಿಡ್ತಾರೆ, ಬರೋದಿಲ್ಲ ಅಂತಕ್ಕಂಥದ್ದು ಅವ್ರ ವಾದ.
ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಎಲ್ಲೂ ನಿರ್ಬಂಧನೆ ಇಲ್ಲ. ಎಂ ಬಿ ಎಲ್ಲ ಪೋಸ್ಟ್ಗಳಲ್ಲೂ ಕೂಡ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಬರೋರು ತಯಾರಿದ್ರೆ ಬರೋರು ತಯಾರಿದ್ರೆ ಅದನ್ನು ಕೂಡ ಖಂಡಿತ ತಗೊಳ್ತೀವಿ.
ಇಲ್ಲ, ನಿಮ್ಮ ಕಮಿಷನ್ ಇಲ್ಲಿಗೆ ಕಳಿಸ್ಬೇಕು ಅಂತ ಹೇಳಿದ್ರಂತೆ.
ಎನ್ ಎಚ್ ಎಂ ಅಡಿಯಲ್ಲಿ ನಾವೀಗ ಪರಿಷ್ಕ ವೇತನ ಕೂಡ ಹೆಚ್ಚು ಮಾಡಿದ್ದೀವಿ.
ಓಕೆ,
ಈಗ ಡಾಕ್ಟರ್ಸ್ಗೆ ಅರವತ್ತು ಸಾವಿರ ಇದ್ದಿದ್ದು ಎಪ್ಪತ್ತೈದು ಸಾವಿರ ಮಾಡಿದ್ದೀನಿ. ಸ್ಪೆಷಲಿಸ್ಟು ಒಂದು ಲಕ್ಷ ಹತ್ತು ಸಾವಿರ ಇದ್ದಿದ್ದನ್ನು ಈಗ ಒಂದು ಲಕ್ಷ ನಲವತ್ತು ಸಾವಿರದಿಂದ ಒಂದು ಲಕ್ಷ ಎರಡು ಲಕ್ಷವರೆಗೂ ಮಾಡಿದ್ದೀನಿ ಸ್ಪೆಷಲಿಸ್ಟು. ಸೊ ಅದರಲ್ಲೂ ಕೂಡ ಈಗ ನಾವು ಕರಿಬೋದು. ಸೊ ಅದನ್ನು ಹೆಚ್ಚು ಮಾಡಿದ್ದೀವಿ.
ಬರೀ ಬೇಸಿನದಾಗಿದೆ ಸರ್ ನಮ್ಮ ಸಮಸ್ಯೆ ಇದ್ರಾಗ.
ಸೊ ವೇ ಒಂದು ಕಡೆ ವೇತನ ಹೆಚ್ಚು ಮಾಡಿಸಿದ್ದೀನಿ, ಇನ್ನೊಂದು ಕಡೆ ನಮ್ಮ ಗೌರ್ಮೆಂಟ್ ಕಾಂಟ್ರಾಕ್ಟರ್ ಕೂಡ ಅದನ್ನು ಕೂಡ ಸರಿ ಸಮಾನವಾಗಿ ಮಾಡ್ತಕ್ಕಂಥದ್ದು ಕೂಡ ಮಾಡ್ತಾ ಇದ್ದೀವಿ.
ಓಕೆ.
ಮತ್ತೆ rural service, compulsory medical ಸರ್ವಿಸಲ್ಲೂ ಕೂಡ ಈಗ ಬರ್ತಾ ಇದ್ದಾರೆ. ಆಮೇಲೆ ಕಾಂಟ್ರಾಕ್ಟ್ ಮೇಲೆ ಎಲ್ಲೆಲ್ಲಿ ವೇಕೆನ್ಸಿ ತಗೊಳ್ಳೋದಕ್ಕೆ ಈವನ್ ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ ಮೊದಲು ಪರ್ಮಿಷನ್ ಇರಲಿಲ್ಲ. ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ ಕೂಡ ಈಗ ನಾವು ಡಿ ಎಚ್ ಒಗಳಿಗೆಲ್ಲ ಹೇಳಿದ್ದೀವಿ, ನೀವು ಕಾಂಟ್ರಾಕ್ಟ್ ಮೇಲೆ ಯಾರ್ಯಾರು ಬರೋಕ್ಕೆ ರೆಡಿ ಇದ್ದಾರೆ ತಗೊಳ್ಳಿ ಅಂತ ಅವ್ರಿಗೂ ಕೂಡ ಪರ್ಮಿಷನ್ ಕೊಟ್ಟಿದ್ದೀವಿ. ಸೊ ಪರ್ಮಿಷನ್ ಇದೆ.
ಡಿ ಎಚ್ ಗೆ ಪರ ಇದನ್ನಿದೆ ಸರ್, ಅದು ಬೇಗ
ಸುಮ್ಮನೆ ಒಂದೇ ಒಂದೇ
ಭೀಮನಟಿ ನಾಯಕ್.
ದಯವಿಟ್ಟು ಮಾಡಿಕೊಡ್ಬೇಕು ಸರ್ ದಯವಿಟ್ಟು.
ಅಧ್ಯಕ್ಷರೇ, ಒಂದೇ ಒಂದೇ ಸಜೆಷನ್, ಒಂದೇ ಒಂದು. ಆ, ನೀವು ಹೆಲ್ತ್ ಮಿನಿಸ್ಟರ್ ಆಗಿದ್ದೀರಿ, ನಾನು ಆಗಿದ್ದೀನಿ, ಅವರು ಕೂತಿದ್ದಾರೆ. ಇಲ್ಲಿ ಸಮಸ್ಯೆ ಏನಿರೋದು ಅಂತ ಹೇಳಿದ್ರೆ, ನಿಮ್ಮ Bengaluru full jam, Mysuru full.